ಈ ವೋಟ್ ಕಳ್ತನ, ವೋಟ್ ಡೂಪ್ಲಿಕೇಟ್ ಮಾಡೋದು ಈ ಬಿಜೆಪಿ ಅವ್ರದ್ದು. ಇದೇ ನಮ್ಮ Bijapur city MLA 1 number ತುಡುಗ. ಇಲ್ಲಿ ಏನಾದ್ರೂ ಬೋಕಸ್ ಮಾಡ್ಲಾಕ ಟ್ರೈ ಮಾಡ್ಲಾಕತ್ತಾರ, ನಡಿಲಾಕತ್ತೈತಿ. 26,000 ಬೋಕಸ್ ಅದ ಇಲ್ಲಿ ಬಿಜಾಪುರ ಸಿಟಿಯಾಗ. ಇದು ನಾಗ್ಟಾನ್ದ ಅದಾವ, ಚಿಂಚೋಳಿದ ಅದಾವ, ಬೀದರ್ದ ಅದಾವ, ಬಾಲ್ಕಿದ ಅದಾವ, ವಾರ್ತಿದ ಅದಾವ, ಪಡ್ಸಲ್ಗಿದ ಅದಾವ, ಜಮಖಂಡಿದ ಅದಾವ, ಮುದ್ದೇಬೇಳದ ಅದಾವ. ಇದು ನಮ್ಮಲ್ಲಿ ಪ್ರೂಫ್ ಅದಾವ. ಈ 1 ನಂಬರ್ ತುಡುಗಂದ್ರ ನಮ್ಮ BJP MLA Basangouda Patil ಉಚ್ಚಾಟನೆ MLA.
Patil
ಇದು ಡೂಪ್ಲಿಕೇಟ್ ಮಾಡಿದ್ದದ. ಎಲ್ಲ ದೇಶದೊಳಗೆ ಮಾಡ್ಲಾಕತ್ತಾರ.
ನಮ್ಮ ಕಡೆ ಎಲ್ಲ
ಇದು ಬಿಜೆಪಿ ಅವರು ಡೂಪ್ಲಿಕೇಟ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡಿ ಓಟ್ ಹಾಕೊಂಡಾರ ಅವರು. ಇದರ್ಲಿಂದ ಅವ್ರು ಗೆದ್ದು ಬಂದಾರ. ಆರೋಪ ಮಾಡಿಲ್ಲ, ಫಸ್ಟ್ ನಾವೇ ಆರೋಪ ಮಾಡೀವಿ. 1 ನಂಬರ್ ತುಡುಗ್ MLA ಅದಾನೆ, ಬೋಕಸ್ ಓಟ್ ಮಾಡವ BJP MLA Basanagouda.
Sir, ಇದು ನಿಮ್ಮ ರ್ಯಾಲಿ ಚಾಲೂ ಆಯ್ತಲ್ಲ, ಎಲ್ಲಿಂದ ಪ್ರಾರಂಭ ಆಯಿತು ನಿಮ್ಮ ರ್ಯಾಲಿ?
ಇದು ಗಾಂಧಿ ಚೌಕ್ಲಿಂದ ಅಂಬೇಡ್ಕರ್ ಸರ್ಕಲ್ ತನ ಬಂದೈತಿ. ನಾವು ಸುಳ್ಳು ಹೇಳಿಕತ್ತೀವಿ ಅಂತಂದ್ರ ಅವ್ರ ಸಿದ್ದೇಶ್ವರ ಗುಡಿ ಮುಟ್ಲಿ, ನಾವು ತಲೆ ಬೇಡಸ್ಕೊಂಡು ಊರ್ ಬಿಟ್ಟು ಹೋಗ್ತೀವಿ. ಇದು 1 ನಂಬರ್ ಚಿಟ್ಟರ ಮತ್ತ ಸುಳ್ಳು ಹೇಳವ, ಡೂಪ್ಲಿಕೇಟ್ ಮಾಡವ BJP MLA Basanagouda.
ಆದರೆ
ಅವನೇ ಸುಳ್ಳು ಹೇಳವ.
ಇದು ಮೋದಿ ಮೇಲೆ ರಾಹುಲ್ ಗಾಂಧಿ ಆರೋಪ ಮಾಡಿದ್ರೆ ಸತ್ಯ ಅಂತೇಳಿ
ಇದು 100ಕ್ಕೆ 100 ಸತ್ಯ ಅದ.
ಈಗ ಅವರು why not seat ಬಗ್ಗೆ ಮಾತಾಡಕತ್ತಿದ್ರು, ರಾಹುಲ್ ಗಾಂಧಿ ಬಗ್ಗೆ ಮಾತಾಡಕತ್ತಿದ್ರು, ನಿಮ್ದು ಮತ ಹೆಚ್ಚಿಗೆ ಬಂದ ಅಂತೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ರು.
ಅದು ಕಾಂಗ್ರೆಸ್ ಮತ ಅದ. ಇಲ್ಲಿ ಡೂಪ್ಲಿಕೇಟ್ ಮಾಡಿ ಗೆದ್ದಿದ್ದು ಮತ ಅದಾವ. ಹ್ಯಾಂಗ್ ಬೆಂಗಳೂರದೊಳಗ, ಮಾದನ್ಪುರದೊಳಗ ಅದು ಡೂಪ್ಲಿಕೇಟ್ ಮಾಡ್ಯಾರ.
ಈಗ ನಿಮ್ ನಡುವ
ಅವ್ರು ಪ್ರೂಫ್ ತೋರಿಸ್ಲಾಕತ್ತಾರ. ಪ್ರೂಫ್ ಕೂಡ ನಮ್ಮಲ್ಲೂ ಪ್ರೂಫ್ ಅದ. ಕೈಗಳು ಬಿಜೆಪಿ ಕೈಗೊಂಬೆ ಆಗ್ಯಾವ. ಅದಕ್ಕೆ ನಾವು ಕಮಿಷನರ್ ಹೇಳಿವಿ, ಆ ಸರ್ತಿ ಮಾಡಿದ್ರಿ ಈ ಸರ್ತಿ ಮಾಡಿದ್ರ ನೋಡ್ರಿ ನಿಮ್ಗೆ ಮನೆ ಕಳ್ಸುತನ ಬಿಡಂಗಿಲ್ಲ ಅಂದೀವಿ. ಇದು ನಮ್ಮ ಪೂರಾ ದೇಶ ಅಂತ ಪ್ರತಿಭಟನೆ ಆಗ್ತೈತಿ. ಇದು ಅವರು ಪೂರಾ ರದ್ದು ಮಾಡಿ ಎಲೆಕ್ಷನ್ ಕಮಿಷನರ್ ಯಾರ್ದ ಕೈಗೊಂಬೆ ಆಗಬಾರ್ದಂತ ನಮ್ದು ಹೋರಾಟದ ಹೋರಾಟ ಮಾಡ್ಕೋತೀವಿ.
ರಾಹುಲ್ ಗಾಂಧೀಜಿ ಅವರು ಬಹಳ ವಿಸ್ತಾರವಾಗಿ ಪ್ರೆಸೆಂಟೇಶನ್ ಕೊಟ್ಟು ಏಕೈಕ ವ್ಯಕ್ತಿ ಎಷ್ಟು 7 ಫೀಟ್ ಎತ್ತರದ ಮತದಾನದ ಪಟ್ಟಿಯನ್ನು ತೋರಿಸಿ ಯಾವ ರೀತಿಯಾಗಿ ಮತ ಕಳ್ಳತನ ಆಗಿದೆ ಅಂತ ಹೇಳಿದ್ರು.
ಬೆಂಗಳೂರಿನಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಕಳ್ಳತನ ಆಗಿದೆ ಅದು ಒಂದು ಉದಾಹರಣೆ ಸಮೇತ ಹೇಳಿದ್ರು. ಒಂದು 10 by 10 square feet ಮನೆಯಲ್ಲಿ 80 ಜನ ರಿಜಿಸ್ಟರ್ ಮಾಡ್ಕೊಂಡು 80 ಜನ ಒಂದು 10 by 10 ಬರೀ ಸಿಂಗಲ್ ರೂಮ್ ಅಲ್ಲಿ ಯಾರಾದ್ರೂ ಇರಕ್ಕಾಗತ್ತಾ? ಆದ್ರೂ ಆ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮತವನ್ನು ಕಳ್ಳತನ ಮಾಡ್ತಾ ಇದಾರ ಅಂತ ಹೇಳಿ, ಆಮೇಲೆ 90 ವರ್ಷದ ವೃದ್ಧೆ ಮೊದಲ ಮತದಾನ ಪಟ್ಟಿಯಲ್ಲಿ ಮಾಡಿದಾಳ ಅಂತ ಹೇಳಿ ಆ ಲಿಸ್ಟ್ ಅಲ್ಲಿ ತೋರಿಸಿದ್ದಾರೆ. ಹಾಗಾಗಿ ಕೆಲವೊಬ್ರು ಒಂದೇ ಮನುಷ್ಯ ಮಹಾರಾಷ್ಟ್ರದಲ್ಲಿ ಮತದಾನ ಮಾಡ್ತಾರೆ, ಉತ್ತರ ಪ್ರದೇಶದಲ್ಲಿ ಮತದಾನ ಮಾಡ್ತಾರೆ, ಕರ್ನಾಟಕದಲ್ಲೂ ಮತದಾನ ಮಾಡ್ತಾರೆ. ಈ ರೀತಿಯಾಗಿ ಮತಗಳು ಕಳ್ಳತನ ಆಗಿ ಮತಗಳ ದುರ್ಬಳಕೆ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಜನರ ಆಯ್ಕೆ ಇಂದಲೇ ಆಗ್ಬೇಕು, ಆದ್ರೆ ಮತದಾನದ ಮೂಲಕ ಆಗ್ಬೇಕು ಅಂತ ಹೇಳಿ ಈ ಮತದಾನ ಅಂತ ಒಂದು ತಂದಿದ್ದಕ್ಕೆ ಅದಕ್ಕೆ ಈ ಕಳ್ಳತನ.
ಗದ್ದಿ ಮೇಲೆ ಕೂತಿದ್ದಾನೆ ಅವ. ಆದ ಕಾರಣ ಎಲ್ಲರೂ ನಾವು ಅವರ ವಿರುದ್ಧ ಹೋರಾಡಿ ಅವರನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವವರೆಗೆ ನಾವು ಉಗ್ರವಾಗಿ ಹೋರಾಡುತ್ತೇವೆ ಅಂತ ನಾನು ಹೇಳ್ತೇನೆ ಇವತ್ತಿಗೆ. ಏಕೆಂದರೆ ಅವರು ಏನ್ ಮಾಡ್ಯಾರ ಕಾಂಗ್ರೆಸ್ ಅವರು ಹೇಳ್ತಾರ, ಎಲ್ಲಾ ಮಾಡಿದವರು ಮೊದಲು ಕಾಂಗ್ರೆಸ್ದವರು. ಏನ್ ವಿಮಾನ ಇದ್ದಿದ್ದಿಲ್ಲ ಇವ್ರು ಬಂದರ್ಕಾರ, ಏರೋಪ್ಲೇನ್ ಇದ್ದಿದ್ದಿಲ್ಲ, ಯಾವ ಫ್ಯಾಕ್ಟ್ರಿಗಳು ಇದ್ದಿದ್ದಿಲ್ಲ, ರೈಲ್ವೆ ಇದ್ದಿದ್ದಿಲ್ಲ, ಎಲ್ಲ ಇದ್ದು. ಆದ್ರೂ ಇವ್ರು ಬಂದು ನಾವೇ ಮಾಡಿ ನಾವು ಮಾಡಿರ್ತಾರ. ಎಲ್ಲ ಇವರು ನಾವು ಮಾಡಿದಂತ ಕಾಂಗ್ರೆಸ್ ಅವರು ಮಾಡಿದಂತ ಎಲ್ಲಾರು ಮಾಡ್ತಾ ಇದ್ದಾರೆ. ಇವರು ಎಲ್ಲಾ ಪ್ರಾಕ್ಟೀಸ್ ಮಾಡಾಕ್ತಾರ. ಆದ ಕಾರಣ ಇವತ್ತು ನಾವು ಕ್ಯಾಂಡಲ್ ಮಾರ್ಚ್ ಮಾಡಿ ಓಟ ಏನು ತುಡುಗು ಮಾಡಿದ್ದಾರೆ ಅವ್ರ ವಿರುದ್ಧ ಉಗ್ರವಾಗಿ ಕ್ರಮ ಕೈಗೊಳ್ಳಬೇಕು ಮತ್ತು ಅವರು ಪ್ರಧಾನಮಂತ್ರಿ ಹುದ್ದೆಯನ್ನು ಬಿಟ್ಟು ಕೊಡಬೇಕಾಗಿ ನಾವು ಇವತ್ತು ಈ ಕ್ಯಾಂಡಲ್ ಮಾರ್ಚ್ ಮಾಡ್ತಾ ಇದ್ದೆವು. ಇವತ್ತಿಗೆ ನನಗೆ ಒಂದೆರಡು ಮಾತನಾಡ.
ಬಿಜೆಪಿಗೆ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ.
ಗಾಂಧಿ ಚೌಕ್
ಮೊಬೈಲ್ ಟಾರ್ಚ್ ಐತ್ರಿ ಎಲ್ಲಾರು. ಈ ಕಡೆ ಬರ್ರಿ, ಈ ಕಡೆ ಅಲ್ಲಿ ಸರ್ಕಲ್ ಐತಿ. ಓ ಇದ್ರ
ಎಲ್ಲಾರು ಮೊಬೈಲ್ ಹಚ್ಚಿರಿ, ಮೊಬೈಲ್.
ಮೊಬೈಲ್ ಐತ್ರಿ.
राहुल गांधी आगे बढ़ो, हम तुम्हारे साथ हैं। राहुल गांधी।
ಸಣ್ಣ ಸಣ್ಣ ತಂದ್ರೆ ಯಾಕಂದ್ರೆ ದೊಡ್ಡ ಹಂಗ ಹಿಂಗ್ ಹಿಡಿಬೇಕು.
ಈ ಕಡೆ ಹೊಳ್ರಿ, ಗಾಂಧಿ ಚೌಕ್, ಗಾಂಧಿ ಚೌಕ್, ಗಾಂಧಿ ಚೌಕ್ ರೌಂಡ್.